ಫ್ರೆಂಡ್ಸ್, ಇರಾನ್ ಅಂದ್ರೆ ನಮಗೆ ನೆನಪಾಗೋದು ಇಸ್ಲಾಮಿಕ್ ರಿಪಬ್ಲಿಕ್. 99% ಮುಸ್ಲಿಮರೇ ಇರುವಂತಹ ದೇಶ. ಆದ್ರೆ ಇವತ್ತು ಅದೇ ಇರಾನ್ನಲ್ಲಿ ಇಸ್ಲಾಂ ಧರ್ಮವೇ ಡೇಂಜರ್ ಝೋನ್ ನಲ್ಲಿ ಇದೆ ಅಂದ್ರೆ ನೀವು ನಂಬ್ತೀರಾ? ಇತ್ತೀಚಿನ ಒಂದು ಸರ್ವೆಯ ಪ್ರಕಾರ ಇರಾನ್ನಲ್ಲಿ 60% ಜನ ಮಸೀದಿಗೆ ಹೋಗಲ್ವಂತೆ. ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಅತಿ ವೇಗವಾಗಿ ಬೆಳೀತಾ ಇರುವಂತಹ ಚರ್ಚ್ ಇರೋದು ಅಮೆರಿಕಾದಲ್ಲ, ಬದಲಿಗೆ ಇರಾನ್ನಲ್ಲಿ. ಅಸಲಿಗೆ ಅಲ್ಲಿ ಆಗ್ತಿರೋದಾದ್ರೂ ಏನು? ಜನರು ಯಾಕೆ ಮಸೀದಿಗಳಿಗೆ ಬೆಂಕಿ ಇಡ್ತಿದ್ದಾರೆ? ಡಾಲರ್ ರೇಟ್ ಮತ್ತು ಧರ್ಮಕ್ಕೆ ಏನು ಸಂಬಂಧ? ಇರಾನ್ ದೇಶದ ಈ ಗ್ರೇಟ್ ಸೀಕ್ರೆಟ್ ಅನ್ನ ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪೋಸ್ ಮಾಡೋಣ. ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೂ ನೋಡಿ. ವೀಕ್ಷಕರೇ, ಮೊದಲನೇದಾಗಿ ನಾವು ಅಲ್ಲಿ ನಡೀತಾ ಇರುವಂತಹ ಸೈಲೆಂಟ್ ಕ್ರಾಂತಿಯ ಬಗ್ಗೆ ಮಾತಾಡೋಣ. ಅದೇ ಮತಾಂತರ. ಇರಾನ್ ಸರ್ಕಾರಕ್ಕೆ ಗೊತ್ತಾಗದ ಹಾಗೆಯೇ ಲಕ್ಷಾಂತರ ಜನ ಇಸ್ಲಾಂ ಧರ್ಮವನ್ನ ತ್ಯಜಿಸ್ತಾ ಇದ್ದಾರಂತೆ. ಅದಕ್ಕೆ ಒಂದು ದೊಡ್ಡ ಸಾಕ್ಷಿ ಅಂದ್ರೆ ಆಪರೇಷನ್ ವರ್ಲ್ಡ್ ಸಂಸ್ಥೆಯ ರಿಪೋರ್ಟ್. ಇದರ ಪ್ರಕಾರ ಇರಾನ್ನಲ್ಲಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗ್ತಿರೋರ ಸಂಖ್ಯೆ ರಾಕೆಟ್ ವೇಗದಲ್ಲಿ ಏರ್ತಿದ್ಯಂತೆ. ಯಾಕೆ ಗೊತ್ತಾ? ಮೊದಲನೇದಾಗಿ ಜನರಿಗೆ ಮುಲ್ಲಾಗಳ ಆಡಳಿತದ ಮೇಲೆ ಮತ್ತು ಕಠಿಣ ಕಾನೂನುಗಳ ಮೇಲೆ ನಂಬಿಕೆ ಹೋಗಿದೆ. ಇದರಿಂದಾಗಿ ಅವರು ಎರಡು ದಾರಿಗಳನ್ನ ಹಿಡಿದಿದ್ದಾರೆ. ಒಂದು, ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗೋದು. ಎರಡು, ತಮ್ಮ ಹಳೆಯ ಪರ್ಷಿಯನ್ ಧರ್ಮವಾದ ಜೊರಾಸ್ಟ್ರಿಯಾನಿಸಂ ಕಡೆಗೆ ವಾಪಸ್ ಹೋಗುವುದು. ಈಗಿರುವಾಗ ಅನೇಕ ಯುವಕರು ಕತ್ತಿನಲ್ಲಿ ಅಲ್ಲಾ ಹೆಸರಿನ ಲಾಕೆಟ್ ಧರಿಸುವ ಬದಲಾಗಿ ಪರ್ಷಿಯನ್ನ ರಾಜ ಸೈರಸ್ನ ಚಿಹ್ನೆಗಳನ್ನ ಹಾಕೊಳ್ತಿದ್ದಾರೆ. ಇದೊಂದು ರೀತಿಯ ಪ್ರತಿಭಟನೆಯನ್ನ ಸರ್ಕಾರದ ವಿರುದ್ಧ ಅಲ್ಲಿನ ಯುವ ಜನತೆ ಪ್ರಾರಂಭ ಮಾಡಿದೆ. ವೀಕ್ಷಕರೇ, ನಾನು ಬರೀ ಊಹಾಪೋಹದ ಮಾತುಗಳನ್ನ ಹೇಳ್ತಿಲ್ಲ, ಬದಲಾಗಿ ಅಂಕಿ ಅಂಶಗಳನ್ನ ಲೆಕ್ಕದಲ್ಲಿ ಇಟ್ಟುಕೊಂಡು ಮಾತಾಡ್ತಾ ಇದ್ದೀನಿ, ಕೇಳಿ. ನೆದರ್ಲ್ಯಾಂಡ್ ಮೂಲದ Gaman, the group of analysing and measuring attitudes in Iran ಅನ್ನೋ ಸಂಸ್ಥೆ ಒಂದು ಸೀಕ್ರೆಟ್ ಸರ್ವೆ ನಡೆಸಿತ್ತು. ಅದರ ರಿಸಲ್ಟ್ ಅನ್ನ ನೋಡಿ ಸ್ವತಃ ಇರಾನ್ ಸರ್ಕಾರವೇ ಬೆಚ್ಚಿ ಬಿದ್ದಿದೆ. ಸರ್ಕಾರಿ ದಾಖಲೆಗಳ ಪ್ರಕಾರ ಇರಾನ್ 99.5% ಮುಸ್ಲಿಂ ದೇಶ. ಆದರೆ ಸರ್ವೆ ಹೇಳೋದೇನು ಗೊತ್ತಾ? ಕೇವಲ 32% ಜನ ಮಾತ್ರ ತಾವು ಮುಸ್ಲಿಮರು ಅಂತ ಒಪ್ಪಿಕೊಂಡಿದ್ದಾರಂತೆ. ಹಾಗಿದ್ರೆ ಉಳಿದವರು ಯಾರು? ಅದನ್ನು ಹೇಳ್ತೀನಿ ಕೇಳಿ. ಸುಮಾರು 9% ಇರಾನ್ನ ಜನ ನಾವು ನಾಸ್ತಿಕರು, ನಮಗೆ ಯಾವುದೇ ದೇವರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು 8% ಜನ ಜೊರಾಸ್ಟ್ರಿಯನ್ ಧರ್ಮದವರು, 1.5% ಜನ ಕ್ರಿಶ್ಚಿಯನ್ ಧರ್ಮದವರು ಅಂತ ಸರ್ವೆ ಹೇಳುತ್ತೆ. ಇನ್ನು ಉಳಿದವರು ತಮಗೆ ಯಾವುದೇ ಧರ್ಮ ಇಲ್ಲ ಅಂತ ಅಂದಿದ್ದಾರೆ. ಅಂದ್ರೆ ಇಲ್ಲಿಗೆ ಇರಾನ್ನ ಅರ್ಧಕ್ಕಿಂತ ಹೆಚ್ಚು ಜನ ಈಗ ಇಸ್ಲಾಂನ ಕಾನೂನುಗಳನ್ನ ಮಾನಸಿಕವಾಗಿ ರಿಜೆಕ್ಟ್ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಅಂದ್ರೆ ಜನ ಈಗ ದೇವರ ಮೇಲಿನ ಸಿಟ್ಟನ್ನ ಕಟ್ಟಡಗಳ ಮೇಲೆ ತೀರ್ಸ್ಕೊಳ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರಬಹುದು, ಇರಾನ್ನ ಅನೇಕ ಮಸೀದಿಗಳು ಮತ್ತು ಧಾರ್ಮಿಕ ಶಾಲೆಗಳು ಪೆಟ್ರೋಲ್ ಬಾಂಬ್ನ ದಾಳಿಯಿಂದ ದಗದಗಿಸ್ತಾ ಇದ್ದಾವೆ. ಇದನ್ನ ಮಾಡಿರೋದು ಬೇರೆ ಯಾರು ಅಲ್ಲ, ಅಲ್ಲಿನ ಇಸ್ಲಾಂ ಧರ್ಮದ ಕಟ್ಟುಪಾಡುಗಳಿಂದ ಹೊರಗೆ ಬಂದು ಇದನ್ನ ವಿರೋಧಿಸುವವರೇ. ಇನ್ನು ಈ ಪ್ರತಿಭಟನಾಕಾರರು ಸಾಮಾನ್ಯವಾಗಿ ಮಸೀದಿಗಳಿಗಿಂತ ಹೆಚ್ಚಾಗಿ ಟಾರ್ಗೆಟ್ ಮಾಡಿದ್ದು ಆಯತುಲ್ಲಾ ಖೊಮೇನಿಯ ಪೂರ್ವಜರ ಮನೆ.
ಏನಿದು ಘಟನೆ? ಆಯತುಲ್ಲಾ ಖಮೇನಿಯ ಪೂರ್ವಜರ ಮನೆಯನ್ನ ಪ್ರತಿಭಟನಾಕಾರರು ಟಾರ್ಗೆಟ್ ಮಾಡಿದ್ದು ಯಾಕೆ ಗೊತ್ತಾ? ಇರಾನ್ನ ಇಸ್ಲಾಮಿಕ್ ರಿಪಬ್ಲಿಕ್ನ ಸ್ಥಾಪಕ ಮತ್ತು ಮೊದಲ ಸುಪ್ರೀಂ ಲೀಡರ್ ಆಗಿದ್ದ ಆಯತುಲ್ಲಾ ಖೊಮೇನಿ ಅವರ ಹುಟ್ಟೂರಾದ ಕೊಮೆನ್ ನಗರದಲ್ಲಿ ಅವರ ಮನೆಯನ್ನ ಮ್ಯೂಸಿಯಂ ಆಗಿ ಕನ್ವರ್ಟ್ ಮಾಡಲಾಗಿತ್ತು. ಇದು ಇರಾನ್ ಸರ್ಕಾರಕ್ಕೆ ಪವಿತ್ರವಾದ ಜಾಗವಾಗಿತ್ತು. ಆದ್ರೆ ಶಾಕಿಂಗ್ ವಿಷಯ ಏನಂದ್ರೆ ಪ್ರತಿಭಟನಾಕಾರರು ಈ ಮ್ಯೂಸಿಯಂಗೆ ಪೆಟ್ರೋಲ್ ಬಾಂಬ್ ಹಾಕಿ ಬೆಂಕಿ ಇಟ್ಟದ್ದು. ಇದು ಬರೀ ಕಟ್ಟಡಕ್ಕೆ ಬಿದ್ದ ಬೆಂಕಿ ಅಲ್ಲ, ಇರಾನ್ ಸರ್ಕಾರದ ಅಸ್ತಿತ್ವಕ್ಕೆ ಬಿದ್ದ ಬೆಂಕಿ ಎಂದು ಕರೆಯಲಾಗ್ತಿದೆ. ಇನ್ನೊಂದು ಘಟನೆ ಏನಂದ್ರೆ ಇರಾನ್ನ ಪವಿತ್ರ ನಗರ ಎಂದು ಕರೆಯಲ್ಪಡುವಂತ ಕೋಮ್ನಲ್ಲಿರುವಂತಹ ಧಾರ್ಮಿಕ ಮದರಸಗಳ ಮೇಲೂ ಪೆಟ್ರೋಲ್ ಬಾಂಬ್ ದಾಳಿ ನಡೆದಿದೆ. ಕೋಮ್ ಅಂದ್ರೆ ಇರಾನ್ನ ವ್ಯಾಟಿಕನ್ ಸಿಟಿ ಇದ್ದ ಹಾಗೆ. ಅಲ್ಲೇ ಮೌಲ್ವಿಗಳ ಮೇಲೆ ದಾಳಿ ಆಗುತ್ತಿದೆ ಅಂದ್ರೆ ಊಹಿಸಿ ಅಲ್ಲಿನ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂತ. ಇದಕ್ಕಿಂತ ವಿಚಿತ್ರ ಟ್ರೆಂಡ್ ಅಂದ್ರೆ ಟರ್ಬನ್ ಟೋಸ್ಟಿಂಗ್. ಅಂದ್ರೆ ರಸ್ತೆಯಲ್ಲಿ ಹೋಗುವ ಮುಲ್ಲಾಗಳ ತಲೆ ಮೇಲಿರುವಂತ ಪೇಟವನ್ನ ಒಡೆದು ಉರುಳಿಸೋದು ಯುವಕರ ಹೊಸ ಚಾಲೆಂಜ್ ಆಗಿದೆ. ಇದು ಅವರಿಗೆ ಬರೀ ತಮಾಷೆ ಅಲ್ಲ, ನಿಮ್ಮ ಧರ್ಮದ ಹೆಸರಿನಲ್ಲಿ ನಮ್ಮನ್ನ ತುಳಿಯೋದು ಸಾಕು ಅಂತ ಅವರು ಹೇಳ್ತಿರುವಂತ ರೀತಿಯಾಗಿದೆ. ಇನ್ನು ಅಲ್ಲಿನ ಸರ್ಕಾರ ಮಸೀದಿ ಕಟ್ಟೋಕೆ ದುಡ್ಡು ಕೊಡುತ್ತೆ, ಆದ್ರೆ ಜನ ಅದನ್ನೇ ದ್ವೇಷಿಸ್ತಾ ಇದ್ದಾರೆ. ಇನ್ನು ಈ ಎಲ್ಲಾ ಧರ್ಮದಂಗಲ್ನ ಹಿಂದೆ ಇರೋದು ಹೊಟ್ಟೆಪಾಡಿನ ವಿಷಯ, ಅದೇ ಡಾಲರ್. ಇರಾನ್ ಕರೆನ್ಸಿಯಾದ ರಿಯಾಲ್ ಅಂದ್ರೆ ನಾವು ಈಗ ಭಾರತದ ಕರೆನ್ಸಿಯನ್ನ ರೂಪಾಯಿಯಲ್ಲಿ ಗುರುತಿಸಿದ್ರೆ ಇರಾನ್ನ ಕರೆನ್ಸಿಯನ್ನ ರಿಯಾಲ್ ಎಂಬ ಪದದಿಂದ ಗುರುತಿಸ್ತಾರೆ. ಇನ್ನು ಅದೇ ಇರಾನ್ನ ಕರೆನ್ಸಿಯಾದ ರಿಯಾಲ್ ಪಾತಾಳಕ್ಕೆ ಕುಸಿದಿದೆ. $1 ಅನ್ನ ತಗೋಬೇಕು ಅಂದ್ರೆ ಅಲ್ಲಿನ ಜನ ಚೀಲದ ತುಂಬಾ ರಿಯಾಲ್ ನೋಟುಗಳನ್ನ ತೆಗೆದುಕೊಂಡು ಹೋಗ್ಬೇಕು. ಇನ್ನು ಇರಾನಿಯನ್ ರಿಯಾಲ್ನ ಬೆಲೆ ಎಷ್ಟಾಗಿದೆ ಅಂತ ಕೇಳಿದ್ರೆ ಒಂದು ಕ್ಷಣ ನೀವೇ ಬೆಚ್ಚಿ ಬೀಳ್ತೀರಾ. ಹೌದು, ಒಂದು ಅಮೆರಿಕನ್ ಡಾಲರ್ಗೆ ಸರಿಸುಮಾರು 7 ಲಕ್ಷ ಇರಾನಿಯನ್ ರಿಯಾಲ್ ಆಗಿದೆ. ಅಂದ್ರೆ ಕೇವಲ ಒಂದೇ ಒಂದು ನೋಟು ಪಡೆಯಲು ಅವರು 7 ಲಕ್ಷ ರಿಯಾಲ್ ನೋಟುಗಳನ್ನ ನೀಡಬೇಕು. ಅದೇ ಒಂದು ಭಾರತೀಯ ರೂಪಾಯಿಗೆ ಸರಿಸುಮಾರು 8,000 ಇರಾನಿಯನ್ ರಿಯಾಲ್. ಹೌದು, ನಮ್ಮಲ್ಲಿ 1 ರೂಪಾಯಿಯನ್ನ ಕೆಲವೊಮ್ಮೆ ಭಿಕ್ಷುಕ ಕೂಡ ಭಿಕ್ಷೆ ತೆಗೆದುಕೊಳ್ಳಲ್ಲ, ಆದ್ರೆ ಅಲ್ಲಿ 1 ರೂಪಾಯಿ ಕೊಟ್ರೆ ಬರೋಬ್ಬರಿ 8,000 ರಿಯಾಲ್ ನೋಟು ಸಿಗುತ್ತೆ. ಅಷ್ಟರ ಮಟ್ಟಿಗೆ ಅವರ ದುಡ್ಡು ಕಸದ ಸಮಾನವಾಗಿದೆ. ಹೀಗಿರುವಾಗ ಪ್ರತಿಭಟನಾಕಾರರ ಪ್ರಶ್ನೆ ಏನಂದ್ರೆ, ನಮಗೆ ತಿನ್ನೋಕೆ ಅನ್ನ ಇಲ್ಲ ಅಂದ್ಮೇಲೆ ಸರ್ಕಾರ ಮಾತ್ರ ಪ್ಯಾಲೆಸ್ತೀನ್, ಲೆಬನಾನ್ ಮತ್ತು ಸಿರಿಯಾದಲ್ಲಿರುವಂತಹ ಉಗ್ರಗಾಮಿಗಳಿಗೆ ಕೋಟಿ ಕೋಟಿ ಡಾಲರ್ ಅನ್ನ ಫಂಡ್ ಮಾಡ್ತಿರೋದು ಯಾಕೆ? ನಮ್ಮ ದುಡ್ಡು ನಮ್ಮ ದೇಶಕ್ಕೆ ಖರ್ಚಾಗ್ಬೇಕು, ಅಲ್ಲಾಹುವಿನ ಹೆಸರಿನಲ್ಲಿ ಬೇರೆ ದೇಶಕ್ಕೆ ಹೋಗೋದಲ್ಲ ಅನ್ನೋದು ಇರಾನಿಯನ್ನರ ಆಕ್ರೋಶ. ಅಲ್ಲಿ ಯಾವಾಗ ಬಡತನ ಜಾಸ್ತಿ ಆಯ್ತೋ ಆಗ ಜನರಿಗೆ ಧರ್ಮದ ಮೇಲಿದ್ದ ಆಸಕ್ತಿ ಕೂಡ ಹೋಯ್ತು. ಹಸಿವು ಮತ್ತು ಸರ್ಕಾರದ ದಬ್ಬಾಳಿಕೆ ಸೇರಿ ಅವರನ್ನ ಮತಾಂತರದ ಕಡೆಗೆ ತಳ್ತಿದೆ. ಇರಾನ್ನ ಜನ ಈಗ ಇಸ್ಲಾಂನ ಹಬ್ಬಗಳಿಗಿಂತ ಹೆಚ್ಚಾಗಿ ಪ್ರಾಚೀನ ಪರ್ಷಿಯನ್ ರಾಜ ಸೈರಸ್ನ ಹುಟ್ಟುಹಬ್ಬವನ್ನ ಆಚರಿಸಲು ಮುಗಿಬೀಳ್ತಿದ್ದಾರೆ. ಅವರ ಸಮಾಧಿ ಬಳಿ ಲಕ್ಷಾಂತರ ಜನ ಸೇರಿ ನಮಗೆ ಇಸ್ಲಾಂ ಬೇಡ, ಪರ್ಷಿಯನ್ ಸಾಮ್ರಾಜ್ಯದ ವೈಭವ ಬೇಕು ಎಂದು ಘೋಷಣೆ ಕೂಗ್ತಿದ್ದಾರೆ. ಅಷ್ಟೇ ಅಲ್ಲದೆ ಇರಾನ್ನಲ್ಲಿ ಮದುವೆಗೆ ಮುಂಚೆ ಒಟ್ಟಿಗೆ ಇರುವುದು ಅಂದ್ರೆ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇರೋದು ಕ್ಷಮ್ಯ ಅಪರಾಧ. ಆದ್ರೆ ಯುವಕ ಯುವತಿಯರು ಸರ್ಕಾರದ ವಿರುದ್ಧ ಸಿಡಿದೇಳಲು ವೈಟ್ ಮ್ಯಾರೇಜ್ ಎಂಬ ಪದ್ಧತಿಯನ್ನ ಶುರು ಮಾಡಿದ್ದಾರೆ. ಅಂದ್ರೆ ಮದುವೆ ಆಗದೆಯೇ ಒಟ್ಟಿಗೆ ಬದುಕುವುದು. ಇದು ಅಲ್ಲಿನ ಮುಲ್ಲಾಗಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇನ್ನು ಅನೇಕ ಇರಾನ್ನ ರೆಸ್ಟೋರೆಂಟ್ಗಳು ಮತ್ತು ಕೆಫೆಗಳಲ್ಲಿ ಮಹಿಳೆಯರು ಹಿಜಾಬ್ ತೆಗೆದು ಫೋಟೋ ಹಾಕುವುದು ಈಗ ಟ್ರೆಂಡ್ ಆಗಿದೆ. ಯಾವ ಹೋಟೆಲ್ ಹಿಜಾಬ್ ಇಲ್ಲದ ಮಹಿಳೆಯರಿಗೆ ಪ್ರವೇಶ ಕೊಡುತ್ತಾರೋ ಆ ಹೋಟೆಲ್ ಅನ್ನು ಸರ್ಕಾರ ಸೀಲ್ ಮಾಡ್ತಿದೆ. ಆದರೂ ಜನ ಬಿಡ್ತಾ ಇಲ್ಲ. ಅಷ್ಟೇ ಅಲ್ಲದೆ ನಮ್ಮ ನೇಪಾಳದಲ್ಲಿ ಆದ ರೀತಿಯೇ ಅಲ್ಲಿನ ಪ್ರತಿಭಟನಾಕಾರರು ಕೂಡ ಸರ್ಕಾರವನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಮಂತ್ರಿಗಳ ಮಕ್ಕಳು ಅಂದ್ರೆ ಅಗಾಜಾ ದೇಶ್ ಅಂತ ಕರೀತಾರೆ. ಅವರು ಅಮೆರಿಕ ಮತ್ತು ಕೆನಡಾದಲ್ಲಿ ಬಿಕಿನಿ ಹಾಕೊಂಡು ಪಾರ್ಟಿ ಮಾಡ್ತಾರೆ, ಐಷಾರಾಮಿ ಕಾರುಗಳಲ್ಲಿ ಓಡಾಡ್ತಾರೆ. ಆದ್ರೆ ಇರಾನ್ನಲ್ಲಿ ಬಡವರ ಮಕ್ಕಳು ಹಿಜಾಬ್ ಸರಿಯಾಗಿ ಹಾಕಿಲ್ಲ ಅಂದ್ರೆ ಪ್ರಾಣವನ್ನೇ ಬಿಡ್ತಾರೆ. ಈ ಹಿಪೋಕ್ರಸಿ ಅಂದ್ರೆ ದ್ವಂದ್ವ ನೀತಿ ಜನರನ್ನ ತೀವ್ರವಾಗಿ ಕೆರಳಿಸ್ತಾ ಇದೆ. ಇನ್ನು ಈ ಹೋರಾಟವನ್ನ ಹತ್ತಿಕ್ಕೋದಿಕ್ಕೆ ಇರಾನ್ ಪೊಲೀಸರು ಪ್ರತಿಭಟನೆ ಮಾಡುವವರ ಮುಖ ಮತ್ತು ಕಣ್ಣುಗಳನ್ನೇ ಟಾರ್ಗೆಟ್ ಮಾಡಿ ಬಿಡ್ ಶಾಟ್ ಅಂದ್ರೆ ಸಣ್ಣ ಲೋಹದ ಗುಂಡುಗಳಿಂದ ಶೂಟ್ ಮಾಡ್ತಿದ್ದಾರೆ. ಇದರಿಂದಾಗಿ ಇರಾನ್ನ ನೂರಾರು ಸುಂದರ ಯುವತಿಯರು ಮತ್ತು ಯುವಕರು ತಮ್ಮ ಕಣ್ಣುಗಳನ್ನ ಕಳೆದುಕೊಂಡಿದ್ದಾರೆ, ಅದು ಶಾಶ್ವತವಾಗಿ. ಆದರೂ ಅವರು ತಮ್ಮ ಕಣ್ಣು ಹೋದ್ರೂ ಪರವಾಗಿಲ್ಲ, ನಮ್ಮ ದೇಶಕ್ಕೆ ಸ್ವತಂತ್ರ ಸಿಗಲಿ ಅಂತ ಹೋರಾಟ ಮಾಡ್ತಿದ್ದಾರೆ. ಇನ್ನು ಭಯಾನಕ ವಿಚಾರ ಏನಂದ್ರೆ ಸರ್ಕಾರ ಪ್ರತಿಭಟನಾಕಾರರನ್ನ ಎದುರಿಸಲು ರಸ್ತೆ ಮಧ್ಯದಲ್ಲಿಯೇ ದೊಡ್ಡ ದೊಡ್ಡ ಕ್ರೈನ್ಗಳಲ್ಲಿ ಅವರನ್ನ ನೇಣು ಹಾಕ್ತಿದ್ದಾರೆ. ಇನ್ನು ಇದರಲ್ಲಿ ಮಜೀದ್ ರೆಜಾ ರಹ್ರಾವಾಡ್ ಎಂಬ 23 ವರ್ಷದ ಕುಸ್ತಿಪಟುವನ್ನ ಹೀಗೆ ಸಾರ್ವಜನಿಕವಾಗಿ ಗಲ್ಲಿಗೇರಿಸಲಾಯಿತು. ಅಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳ ಶಾಲೆಗೆ ಹೋಗಿ ಪ್ರತಿಭಟನೆ ಮಾಡಬಾರದು ಅಂತ ಅನೇಕ ಶಾಲೆಗಳಲ್ಲಿ ಬಾಲಕಿಯರ ಊಟ ನೀರಿನಲ್ಲಿ ವಿಷ ಬೆರೆಸಲಾಗಿತ್ತು. ಇದರಿಂದಾಗಿ ಸಾವಿರಾರು ಯುವತಿಯರು, ಬಾಲಕಿಯರು ಅಸ್ವಸ್ಥರಾಗಿ ಆಸ್ಪತ್ರೆ ಸೇರುವಂತೆ ಆಯಿತು. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಫ್ರೆಂಡ್ಸ್, ಇರಾನ್ ಈಗ ಒಂದು ಟೈಮ್ ಬಾಂಬ್ ಮೇಲೆ ಕೂತಿದೆ. ಈಗ ಅಲ್ಲಿನ ಜನರಿಗೆ ಇಸ್ಲಾಂನ ಮೇಲಿನ ನಂಬಿಕೆಗಿಂತ ಇಸ್ಲಾಮಿಕ್ ಸರ್ಕಾರದ ಮೇಲಿನ ಕೋಪವೇ ಜಾಸ್ತಿಯಾಗಿದೆ. ಇದೇ ವೇಗದಲ್ಲಿ ಮತಾಂತರ ಮತ್ತು ಧರ್ಮ ವಿರೋಧಿ ಅಲೆ ಮುಂದುವರೆದರೆ ಮುಂದಿನ 10 ರಿಂದ 12 ವರ್ಷದಲ್ಲಿ ಇರಾನ್ ಮುಸ್ಲಿಂ ರಾಷ್ಟ್ರವಾಗಿ ಉಳಿಯೋದು ಡೌಟ್ ಅಂತಿದ್ದಾರೆ ತಜ್ಞರು. ಈ ವಿಚಾರ ನಿಮಗೇನನ್ನಿಸ್ತು? ಕಠಿಣ ನಿಯಮಗಳೇ ಧರ್ಮವನ್ನ ನಾಶ ಮಾಡ್ತಿದ್ಯಾ ಅಥವಾ ಇದು ವಿದೇಶಿ ಸಂಚ? ಈ ಇಂಟ್ರೆಸ್ಟಿಂಗ್ ಮತ್ತು ಶಾಕಿಂಗ್ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಜಗತ್ತಿನ ರಹಸ್ಯಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋದಕ್ಕೆ ಈ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ.